ನಮಸ್ತೆ. Sri Paramjyothi ಕಲ್ಕಿಯವರ ಪವಾಡ. ನಾನು ಹರಿಯಾಣದ ಕುರುಕ್ಷೇತ್ರದ ಉಷಾ ಶರ್ಮಾ. ಮೊದಲು ನಾನು ನನ್ನ ಜೀವನಕ್ಕೆ ಯಾವುದೇ ಅರ್ಥವನ್ನು ಕಂಡಿರಲಿಲ್ಲ. ಅಸ್ತಿತ್ವದ ಬಗ್ಗೆ ಏಕೆ ಮತ್ತು ಹೇಗೆ ಎಂಬ ಪ್ರಶ್ನೆಗಳು ಕಾಡುತ್ತಿದ್ದವು. ಜೀವನವು ಕೋಪ, ದ್ವೇಷ, ಅಸೂಯೆಗಳಿಂದ ತುಂಬಿತ್ತು. ನನ್ನ ಮನಸ್ಸು ಕತೆಗಳನ್ನು ಹೇಳುತ್ತಲೇ ಇತ್ತು. ನನ್ನೊಳಗೆ ನಾನು ಶಾಂತಿಯನ್ನು ಕಂಡುಕೊಳ್ಳಲಾಗಲಿಲ್ಲ. ನನ್ನ ಕುಟುಂಬದ ಸದಸ್ಯರ ಬಗ್ಗೆ, ನೆರೆಹೊರೆಯವರ ಬಗ್ಗೆ ಕಿರಿಕಿರಿಗೊಳ್ಳುತ್ತಿದ್ದೆ. ಸುತ್ತಮುತ್ತಲಿನ ಜನರ ಬಗ್ಗೆ ತೀರ್ಪು ಕೊಡುತ್ತಿದ್ದೆ. ಇತರರೊಂದಿಗೆ ಹೋಲಿಸುವಿಕೆಯೂ ಇತ್ತು. ಸಂಕ್ಷಿಪ್ತವಾಗಿ ಹೇಳಬೇಕೆಂದರೆ ದುಃಖದ ಹಿಡಿತದಲ್ಲಿದ್ದೆ. ನಾನು ಖಿನ್ನತೆಗೆ ಒಳಗಾಗಿದ್ದೆ. ಶ್ರೀ ಭಗವಾನರ ಮುಕ್ತಿ ಮೋಕ್ಷ ದರ್ಶನಗಳಲ್ಲಿ, ದೈನಂದಿನ ಸತ್ಸಂಗಗಳಲ್ಲಿ, ಹೋಮಗಳಲ್ಲಿ ಭಾಗವಹಿಸಿದ ನಂತರ ನನ್ನ ಅಂತರಂಗ ಪ್ರಪಂಚದಲ್ಲಿ ಬಹಳಷ್ಟು ಬದಲಾವಣೆಗಳನ್ನು ಹೊಂದಿದ್ದೇನೆ. ಈಗ ನಾನು ನನ್ನ ಅಂತರಂಗದಲ್ಲಿ ಗಾಢವಾದ ನಿಶಬ್ದತೆಯನ್ನು ಅನುಭವಿಸುತ್ತಿದ್ದೇನೆ. ಮನಸ್ಸಿನ ಕತೆ ಹೇಳುವಿಕೆಯೂ ನಿಂತು ಹೋಗಿದೆ. ಸನ್ನಿವೇಶಗಳು, ಸಂದರ್ಭಗಳು, ಜನರು, ಕುಟುಂಬದ ಸದಸ್ಯರು ಎಲ್ಲರೂ ಅದೇ ಆಗಿದ್ದರೂ ಅವರ ಬಗೆಗಿನ ನನ್ನ ದೃಷ್ಟಿಕೋನವು ಸಕಾರಾತ್ಮಕವಾಗಿದೆ. ನನ್ನೊಳಗೆ ಸಂಭವಿಸುತ್ತಿರುವುದೆಲ್ಲವನ್ನೂ ವೀಕ್ಷಿಸುತ್ತಿದ್ದೇನೆ. ನನ್ನ ಪ್ರೀತಿಯ Sri Paramjyothi Bhagavati ಭಗವಾನರ ದೈವಾನುಗ್ರಹದಿಂದ ಎಷ್ಟೋ ವರ್ಷಗಳಿಂದ ಹೊತ್ತುಕೊಂಡು ಬಂದಿದ್ದ, ಆಳವಾಗಿ ಬೇರೂರಿದ್ದ ಚಾರ್ಜ್ಗಳಿಂದ ಮುಕ್ತಳಾಗಿದ್ದೇನೆ. ಒಂದು ಉದಾಹರಣೆ ಎಂದರೆ, ಕೇವಲ 10ನೇ ತರಗತಿಯವರೆಗೆ ಮಾತ್ರ ಓದಿದ್ದೇನೆ. ಇನ್ನೂ ಹೆಚ್ಚು ಓದಬೇಕೆಂದಿದ್ದೆ. ನನ್ನ ಪೋಷಕರ ನಿರ್ಬಂಧಗಳಿಂದಾಗಿ ನಾನು ಮುಂದೆ ಓದಲಾಗಲಿಲ್ಲ. ಮನೆಯಲ್ಲಿಯೇ ಉಳಿಯಬೇಕಾಯಿತು. ಈಗ ನನ್ನ ಜೀವನ, ಈ ಪ್ರಯಾಣ ಎಲ್ಲವೂ ನನಗೆ ನಿಜವಾದ ಶಿಕ್ಷಣವಾಗಿದೆ ಎಂದು ತೋರುತ್ತಿದೆ. ಗತದಲ್ಲಿ ಹಲವಾರು ಗುರುಗಳ ಪ್ರವಚನಗಳನ್ನು ಕೇಳಿದ್ದೇನೆ. ಅವರ ಬೋಧನೆಗಳನ್ನು ಅಳವಡಿಸಿಕೊಳ್ಳಲು ಪ್ರಯತ್ನಿಸಿದ್ದೇನೆ. ಹಲವಾರು ಆಧ್ಯಾತ್ಮಿಕ ಪುಸ್ತಕಗಳನ್ನು ಓದಿದ್ದೇನೆ. ಎಲ್ಲವೂ ವ್ಯರ್ಥವಾಗಿದೆ. ಅದು ನನ್ನ ಜೀವನಕ್ಕೆ ಯಾವುದೇ ಬದಲಾವಣೆಯನ್ನು ತರಲಿಲ್ಲ. ನಿಜಕ್ಕೂ ಅರ್ಥಹೀನ ಬದುಕನ್ನು ನಡೆಸುತ್ತಿದ್ದೆ. ಈಗ ನಾನು ಸಂಪೂರ್ಣವಾಗಿ ಮೌನವಾಗಿದ್ದೇನೆ. ಪ್ರತಿಯೊಂದು ಕ್ಷಣವೂ ನನ್ನಲ್ಲಿ ಆನಂದವನ್ನು ತರುತ್ತಿದೆ. ಪ್ರಸ್ತುತ ಜೀವಿಸುತ್ತಿರುವ ಸುಂದರವಾದ ಜೀವನದ ಬಗ್ಗೆ ಪದಗಳಲ್ಲಿ ವರ್ಣಿಸಲು ಸಾಧ್ಯವಿಲ್ಲ. ಶ್ರೀ ಅಮ್ಮ ಭಗವಾನರ ಬೋಧನೆಗಳು ಹೇಗೆ ನನ್ನ ಜೀವನದಲ್ಲಿ ವಾಸ್ತವವಾಗುತ್ತಿದೆ ಎಂಬುದನ್ನು ನೋಡುತ್ತಿದ್ದೇನೆ.
ದುಃಖವಿಲ್ಲ, ಕೋಪವಿಲ್ಲ, ಯಾರೊಂದಿಗೂ ಸಂಘರ್ಷವಿಲ್ಲ. ಆಲೋಚನೆಗಳನ್ನು ಸಾಕ್ಷೀಭಾವದಲ್ಲಿ ವೀಕ್ಷಿಸಬಲ್ಲೆ. ಅವು ಮಾಯವಾಗುತ್ತದೆ ಮತ್ತು ನಾನು ಅಂತರಂಗದಲ್ಲಿ ಶಾಂತಿಯನ್ನು ಅನುಭವಿಸುತ್ತೇನೆ. ನನ್ನ ಸುತ್ತಲಿನ ಜನರೊಂದಿಗೆ ಕರುಣೆಯ ಸ್ಥಿತಿಯನ್ನು ಅನುಭವಿಸುತ್ತೇನೆ. ಈ ಅಸ್ತಿತ್ವದ ಸುಂದರ ಸ್ಥಿತಿಗಾಗಿ ನನ್ನ ಅತ್ಯಂತ ಪ್ರೀತಿಯ Sri Paramjyothi Bhagavati ಭಗವಾನರಿಗೆ ಅನಂತ ಕೋಟಿ ಧನ್ಯವಾದಗಳು. ಎಂದೆಂದೂ ನಿಮ್ಮ ದೈವಿಕ ಪಾದಕಮಲಗಳ ಬಳಿ ಇರಲು ಬಯಸುತ್ತೇನೆ.